ವೀಕ್ಷಕರೇ ನಮಸ್ಕಾರ, ನಾನು ರಿಜ್ವಾನ್ ಅಹಮದ್. ಇವತ್ತು ನಾವು ಯೋಗಾಪುರ್ ಕಾಲೋನಿಯಲ್ಲಿ ಇದ್ದೀವಿ. ಇಲ್ಲಿ ಏನಿದೆ, ಯೋಗಾಪುರಿನಲ್ಲಿ ವಿ ಜಿ ಡಿ ಕೆಲಸವನ್ನು ಪ್ರಾರಂಭ ಆಗಿದೆ. ಇದೇ ಕಳೆದ ಹದಿನೈದು ದಿವಸ ಹಿಂದ್ಗಡೆ ವಿಠ್ಠಲ್ ಎಮ್ ಎಲ್ ಎ ಆದಂಥ ವಿಠ್ಠಲ್ ಕಟಕದೊಂಡ್ ಸಾಹೇಬರು, ಜೊತೆಯಲ್ಲಿ ಉಪ ಮೇಯರ್ ಆದಂಥ ದಿನೇಶ್ ಹಳ್ಳಿ ಅವರು, ಜೊತೆಯಲ್ಲಿ ನಮ್ಮ ಎಕ್ಸ್ ಕಾರ್ಪೊರೇಟರ್ ಆದಂಥ ಆ, ಅಬ್ದುಲ್ ರಜಾಕ್ ಹೊರ್ತಿ ಅವರು, ಆ, ಜೊತೆಯಲ್ಲಿ ಏನೈತಿ ಎಲ್ಲ ಇಂಜಿನಿಯರು, ಆನಂತರ ಇಲ್ಲಿ ನಿವಾಸಿವಾದಂಥ ಆ, ಸ್ಥಳೀಯರು ಬಂದ್ ಗೆಸಿ ಇಲ್ಲಿ ಏನೈತಿ ಆ, ಆ, ಈ ವಿ ಜಿ ಡಿ ಕೆಲಸವನ್ನು ಪ್ರಾರಂಭಗೊಳಿಸಲಿಕ್ಕೆ ಗುದ್ಲಿ ಪೂಜೆ ಆಯಿತು. ಅದರ ನಂತರ ಇವಾಗ ಏನೈತಿ ಇಲ್ಲಿ ಆ ವಿ ಜಿ ಡಿ ಕೆಲಸವನ್ನು ಪ್ರಾರಂಭ ಆಗಿದೆ. ವಿ ಜಿ ಡಿ ಕೆಲಸ ಯಾವ ಥರ ಆಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಏನಿದೆ ಆಗುವಂಥ ವಿ ಜಿ ಡಿ ಕೆಲಸ ಒಳಗೆ ಡ್ರೈನೇಜು, ಪೈಪ್ಲೈನು ಯಾವ ಥರ ಕೆಲಸವನ್ನು ಮಾಡಬೇಕು ಅಂಥೇಳಿ ನಾವು ಏನಿದೆ ಇಲ್ಲಿ ಇದ್ದಂಥ ಕಾಂಟ್ರಾಕ್ಟರ್ ಬಂಡಿ ವಡ್ರ ಅಂಥೇಳಿ ಅವ್ರಿಗೆ ಕೇಳಿದ್ವಿ, ಯಾವ ಥರ ಇಲ್ಲಿ ಕೆಲಸ ಆಗ್ತಾ ಇದೆ, ನಮಗೇನೈತಿ ಆ, ಒಂದು ತಮ್ಮಲ್ಲಿ ಇದ್ದಂಥ ಎಸ್ಟಿಮೇಷನ್ ಕಾಪಿ ಕೊಡಿ ಅಂತ ಹೇಳಿದ್ರೆ, ನಮಗೇನಿದೆ ಬರೀ ವರ್ಕ್ ಆರ್ಡರ್ ಆಗಿದೆ, ಇನ್ನೂ ಎಸ್ಟಿಮೇಷನ್ ಕಾಪಿ ಬಂದಿಲ್ಲ. ಎಸ್ಟಿಮೇಷನ್ ಕಾಪಿ ಬಂದಿಲ್ಲ ಅಂತ ಹೇಳಿದ್ರೆ ಇವ್ರು ಯಾವ ಥರ ಕೆಲಸವನ್ನು ಮಾಡಬೇಕು? ಇವತ್ತು ನಾವು ಏನೈತಿ ಇಲ್ಲಿ ಬಂದ್ವಿ, ಆ, ನಾವು ಇಲ್ಲಿ ನೋಡ್ ನೋಡ್ತಾ ಇದ್ದೀವಿ ಯಾವ ಥರ ಇಲ್ಲಿ ಕೆಲಸ ಆಗ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ಅಲ್ಲಿ ಏನು ವಿ ಜಿ ಡಿ ಕೆಲಸಕ್ಕೆ ಡ್ರೈನೇಜ್ ಏನಿದೆಯಲ್ಲ, ಆ ಡ್ರೈನೇಜಿಗೆ ಬಾಂಧಕಾಮ್ ಏನು ಮಾಡ್ತಾರಲ್ಲ, ಬಾಂಧಕಾಮಿಗೆ ಅವರು ಇದ್ದಂಥ ಎಮ್ ಸ್ಯಾಂಡ್ ಯೂಸ್ ಮಾಡೋ ಜಾಗದ ಮೇಲೆ ಅವ್ರು ಏನೈತಿ ಗಿರಿಟ್ ಯೂಸ್ ಮಾಡ್ತಾ ಇದ್ದಾರೆ. ಅದೇ ಥರ ಈಗ ಇವಾಗಲೇ ಒಂದು ನಾಲ್ಕು ಡ್ರೈನೇಜನ್ನು ಅವರು ಆ, ಕಟ್ಟಿದ್ದಾರೆ. ಅದಕ್ಕೇನೈತಿ ಆ, ಬಾಂಧಕಾಮಿಗೆ ಎಮ್ ಸ್ಯಾಂಡ್ ಯೂಸ್ ಮಾಡೋ ಜಾಗದ ಮೇಲೆ ಗಿರಿಟ್ ಯೂಸ್ ಮಾಡಿದ್ದಾರೆ. ಆನಂತರ ಗಿಲಾವಕ್ಕೆ ಏನೈತಿ ಉಸುಕ್ ಯೂಸ್ ಮಾಡ್ತಾರೋ ಏನು ಆ, ಬೇರೆ ಥರ ಯಾವುದು ಪ್ರಾಡಕ್ಟ್ ಅವರು ಅದರೊಳಗೆ ಮ ಕೊಟ್ಟಾರ ಅನ್ನೋದು ಗೊತ್ತಿಲ್ಲ. ಆದ್ರೆ ಇಲ್ಲಿ ಏನೈತಿ ವಿ ಜಿ ಡಿ ಕೆಲಸಕ್ಕೆ ಬಾಂಧಕಾಮಿಗೂ ಯಾ ಗಿರಿಟೆ ಯೂಸ್ ಮಾಡ್ತಾ ಇದ್ದಾರೆ. ಆನಂತರ ಗಿಲಾವ ಕೆಲಸಕ್ಕೂ ಗಿರಿಟೆ ಯೂಸ್ ಯೂಸ್ ಮಾಡ್ತಾ ಇದ್ದಾರೆ. ಯದಿ ಅವರು ನಮಗೆ ಎಸ್ಟಿಮೇಷನ್ ಕಾಪಿ ಕೊಟ್ಟಿದ್ರೆ ಗೊತ್ತಾಕಿತ್ತು ಇವ್ರು ಏನು ಮಟೀರಿಯಲ್ ಯೂಸ್ ಮಾಡಬೇಕು, ಏನು ಯಾವ ಥರ ಮಾಡಬೇಕು ಅನ್ನೋದು. ಇಲ್ಲಿ ಇದ್ದಂಥ ಶಫೀಕ್ ಮನಗೂಳಿ ಮೆಂಬರು ವಾರ್ಡ್ ನಂಬರ್ ಹದಿನಾರದ್ದು, ಅವ್ರೇನೈತಿ ಬಂದ್ ಕೇಸಿ ನಿರೀಕ್ಷೆ ಮಾಡಬೇಕಾಗಿತ್ತು, ಯಾವ ಥರ ಕೆಲಸ ನನ್ನ ವಾರ್ಡ್ನಲ್ಲಿ ನಡೀತಾ ಇದೆ. ಅವ್ರ ಕ ಇಪ್ಪತ್ತು ಲಕ್ಷದ ಕೆಲಸ ಅವರು ಕೊಟ್ಟಿದ್ದಾರೆ ಒಂದು ಕಾಂಟ್ರಾಕ್ಟರ್ಗೆ ಅಂತ ಹೇಳಿದ್ರೆ, ಅವರು ಏನೈತಿ ಬಂದ್ ಕೇಸಿ ಅವ್ರ ಕೆಲಸ, ಅವ್ರ ಕರ್ತವ್ಯ, ಅವ್ರ ನಿಷ್ಠೆಯಿಂದ ಅವ್ರಿಗೆ ಒಂದು ಇಪ್ಪತ್ತು ಲಕ್ಷದ ಅವ್ರ ಕೆಲಸ ಹಾಕಿದ್ದಾರೆ ಅಂತ ಹೇಳಿದ್ರೆ ಬಂದ್ ಕೇಸಿ ನೋಡಬೇಕು. ಅದು ಅವ್ರದ್ದು ಮನು ಶಫೀಕ್ ಮನಗೂಳಿ ಅವ್ರ ಕೆಲಸ ಅದು. ಆದರೆ ಅವ್ರು ಬಂದಾರೋ ಇಲ್ಲೋ ಗೊತ್ತಿಲ್ಲ. ಯದಿ ಬಂದಿದ್ರು ಅಂತ ಹೇಳಿದ್ರೆ ಅವ್ರ ಕೆಲಸವನ್ನು ನಿಲ್ಲಿಸ್ತಿದ್ರು. ಬಟ್ ಅದು ಅವರು ಇಲ್ಲೇ ಗೊತ್ತಾಗ್ತಾ ಇದೆ, ಅವರು ಇಲ್ಲಿ ಬಂದ ಕೇಸಿ ಅವರು ನೋಡಿಲ್ಲ ಅಂಥೇಳಿ. ತಾವು ತ ಬರ್ರಿ, ತಾವು ತಮಗೆ ತೋರಿಸ್ತೀನಿ ಯಾವ ಥರ ಇಲ್ಲಿ ಕೆಲಸ ನಡೀತಾ ಇದೆ ಅಂತ ಹೇಳಿ. ಇದು ನೋಡ್ರಿ, ಇಲ್ಲಿ ಇದ್ದಂಥ ಆ, ಜಾಗದ ಮೇಲೆ ಗಿರಿಟ್ ಗಿರಿಟ್ ಕೆಲಸ ಯಾವ ಥರ ನಡೀತಾ ಇದೆ ಅಂಥೇಳಿ. ಗಿರಿಟ್ಲಿಂದ ಏನೈತಿ ಕ ಅವರು ಡ್ರೈನೇಜ್ ಡ್ರೈನೇಜನ್ನು ಕಟ್ಟಿದ್ದಾರೆ. ಬನ್ನಿ ತೋರಿಸ್ತೀನಿ ನಾನು.
ಡ್ರೈನೇಜ್ ಏನಿದೆ ಇದು ನೋಡಿದ್ರೆ ಮುಗಿದೋಯ್ತು. ಇದು ಏನಿದೆ ಕೆಲಸ, ಬರೀ ಮಾ ಕೈಲಿ ಹೊಡೆದ್ರೆ ಏನೈತಿ ಇದು ಆಗ್ತಾ ಇದೆ, ಹೊಡಿತಾ ಇದೆ. ಆನಂತರ ಇದಕ್ಕೆ ಏನೈತಿ ಕ್ಯೂರಿಂಗ್ ಇಲ್ಲ. ಆ ಜೊತೆಯಲ್ಲೇ ತಾವು ನೋಡ್ಬೋದು, ಇದಕ್ಕೇನೈತಿ ಲೆವೆಲ್ ಹಾರಿಸಲಾರದೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಏನಿದೆ ಇದಕ್ಕೆ ವಾಟರ್ ಪೈಪ್, ವಾಟರ್ ಪೈಪ್ ಯಾವ ಥರ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ, ಡ್ರೈನೇಜ್ ಏನಾರ ಕೆಲಸ ಡ್ರೈನೇಜ್ ಪೈಪ್ ಹೊಡಿತು ಅಂತ ಹೇಳಿದ್ರೆ ಏನಾರು ಹಡ್ಡಿದ್ರೆ ಮತ್ತೆ ಇದು ಕೆಲಸಕ್ಕೆ ಬರುತ್ತೆ. ಅದಕ್ಕೇನು ಫಂಡ್ ಯಾರು ಕೊಡಬೇಕು? ಆ ಯಾರು ದುಡ್ಡಿದು? ಗೌರ್ಮೆಂಟ್ ಆಸ್ತಿ ಅಂತ ಹೇಳಿದ್ರೆ ಜನರದು, ಜನರ ದುಡ್ಡು ಬರೇ ವೇಸ್ಟ್ ಮಾಡ್ಬೇಕಾ ಇವರು? ಆ ಇವ್ರು ನೋಡಬೇಕು, ಇವ್ರ ಕರ್ತವ್ಯ ಅದು. ಆ ಅದು ಅದು ಏನೈತಿ ಇವ್ರ ಕರ್ತವ್ಯ, ಯಾವ ಥರ ಕೆಲಸ ಆಗಬೇಕು ಯಾವ ಥರ ಇಲ್ಲ ಅಂತೇಳಿ. ಆ ಇಲ್ಲಿ ಏನಿದೆ ಮೊದಲೇ ನೀರಿನ ತೊಂದರೆ ಇದೆ ಜನಕ್ಕೆ. ಏನೈತಿ ಒಂದು ವಾರನಲ್ಲಿ ಒಂದು ದಿವಸ ನೀರು ಬಿಡಬೇಕಂದ್ರೆ ತೊಂದರೆ ಆಗ್ತಾ ಇದೆ. ಈಗ ಇದೇ ಥರ ಇವ್ರು ಕೆಲಸ ಮಾಡಿದ್ರೆ ಯಾವ ಥರ ಆಗುತ್ತೆ ಅನ್ನೋದು ತಾವೇ ನಿರೀಕ್ಷೆ ಮಾಡ್ಬೋದು. ಇವಾಗ ಬನ್ನಿ ತೋರಿಸ್ತೀನಿ ನಾನು ಯಾವ ಥರ ಇವ್ರು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ತಾವು ನೋಡ್ಬೋದು, ಲೆವೆಲ್ ಕೆಲಸ ಆಗಿಲ್ಲ. ಯಾಕಂತ ಹೇಳಿದ್ರೆ ಇವರು ಲೆವೆಲ್ ಹಾರಿಸಿಲ್ಲ, ಲೆವೆಲ್ ಹಾರಿಸಲಾರದೆ ಇಲ್ಲಿ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲೇ ನೋಡ್ಬೋದು ನೀವು. ಜೊತೆಯಲ್ಲಿ ಏನೈತಿ water pipe line, water pipe line ಯಾವ ಥರ ಇದೆ, ಆ ಇವು ವಾಟರ್ ಬೋರ್ಡ್ದವ್ರಿಗೂ ಗೊತ್ತಾಗದವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ ಏನಿಲ್ಲ ಅಂಥೇಳಿ ಬಂದು ನಿಂತು ನೋಡಬೇಕು. ಜೊತೆಯಲ್ಲಿ ತಾವು ನೋಡ್ಬೋದು ಅಲ್ಲಿ ಕೆಲಸ ಮಾಡೋ ಟೈಮಿಗೆ ವಾಟರ್ ಪೈಪ್ ಒಡೆದಿದೆ. ಆನಂತರ ಇದು ಏನೈತಿ ಈಗ ತಾವು ನೋಡ್ಬೋದು, ಇನ್ನೂ ತನಕ ಈ ಡ್ರೈನೇಜ್ ತೆಳಗಿತ್ತು, ವಾಟರ್ ಪೈಪ್ ಲೈನ್ ತೆಳಗಿತ್ತು, ಅದಕ್ಕೋಸ್ಕರ ಇದು ಏನೈತಿ ತೆಗಿತಾ ಇದ್ದಾರೆ. ಕೆಲಸ ಆಗರ ಎದಿ ಅವರು ಸರಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾವುದೇ ಥರ ತೊಂದರೆ ಬರಲ್ಲ. ಇವ್ರು ಬಂದ್ ಕೇಸಿ ಏನೈತಿ ಇಂಜಿನಿಯರ್ ಯಾರಿದ್ದಾರೆ ಅವ್ರು ನೋಡ್ಕೋಬೇಕು. ನಾವೇನೈತಿ ಈ ಥರ ತಾವು ಮಹಾನಗರ ಪಾಲಿಕಾ ಕಮಿಷನರ್ ಆಗಬೇಕು, ಅಥವಾ ಮಹಾನಗರ ಪಾಲಿಕಾ ಅಧ್ಯಕ್ಷರಾಗಿರ್ಬೋದು, ಉಪಮೇಯರ್ ಆಗಿರ್ಬೋದು, ಇವರೆಲ್ಲರೂ ಏನೈತಿ ತಾವು ನೋಡಬೇಕು. ಈ ಥರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಾವು ಕೆಲಸವನ್ನು ಕೊಡ್ತಾ ಇದ್ದೀರಿ. ಯಾವ ಥರ ಈಗ ಮೊದಲೇ ಏನೈತಿ ಮೂವತ್ತು ಮೂರು ಮೂವತ್ತು ವರ್ಷದಿಂದ ಏನೈತಿ ಈ ಯೋಗಾಪುರ ಕಾಲೋನಿಯಲ್ಲಿ ಡ್ರೈನೇಜ್ ಕೆಲಸ ಆಗಿಲ್ಲ, ಈಗ ಆಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೂ ಕೆಲಸವನ್ನು ಚೆಕ್ ಮಾಡಿ ಕೆಲಸ ಮಾಡ್ಬೇಕಂತ ಹೇಳಿ. ಈಗ ಅವ್ರ ಕಾಂಟ್ರಾಕ್ಟರ್ ನಾವು ಏನಂತ ಕೇಳಿದ್ವಿ, ಕೇಳಿದ ನಂತರ ಅವ್ರು ಏನೈತಿ ನಾವು ಇದು ಮಾಡಿಲ್ಲ, ಲೇಬರ್ಗೆ ಏನೈತಿ ನಾವು ಹೇಳಿದ್ವಿ, ಅವರು ಈ ಥರ ಕಟ್ಟಿಬಿಟ್ಟಾರ ಅಂಥೇಳಿ. ಯದಿ ಎಮ್ ಸ್ಯಾಂಡ್ ಅಥವಾ ಇವ್ರು ಏನಿದೆ ಎಮ್ ಸ್ಯಾಂಡ್ ಯೂಸ್ ಮಾಡಬೇಕಾಗಿತ್ತು, ಇವ್ರು ಮಾಡಿಲ್ಲ, ಗಿರೀಟದಿಂದ ಏನೈತಿ ಕೆಲಸ ಕಟ್ಟಿದ್ದಾರೆ. ಅವ್ರಿಗೆ ಕೇಳಿದ ನಂತರ ಅವ್ರು ಏನದಾರ ಆ ಏನು ಬಾಂಧಕಾಮ್ ಮಾಡೋರು ಇದಾರಲ್ಲ ಅವ್ರು ಯೂಸ್ ಮಾಡ್ಯಾರ, ಬಟ್ ಇವಾಗ ಏನೈತಿ ನಾವು ಕೆಡವಿ ಕೇಸಿ ಕೆಲಸ ಮಾಡ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ಇದು ಏನೈತಿ ಅವರು ಎಮ್ ಸ್ಯಾಂಡ್ ತಂದು ಕೊಡಬೇಕಾಗಿತ್ತು, ಬಟ್ ಇವ್ರು ಗಿರೀಟ್ ತಂದು ಇಟ್ಟಾರ. ಅವ್ರು ಏನು ತಂದು ಇಡ್ತಾರ ಅವ್ರ ಕೆಲಸ ಅವರು ತಾವು ಅದೇ ಇದರ್ಲಿಂದ ಕೆಲಸ ಮಾಡ್ತಾರೆ. ಇವ್ರು ಗಿರೀಟ್ ತಂದು ಇಟ್ಟಾರೆ, ಗಿರೀಟ್ಲಿಂದ ಕೆಲಸ ಮಾಡಿ ಇನ್ನು ಎದಿ ನಾವು ನೋಡಿದ್ದಿಲ್ಲ ಅಂತ ಹೇಳಿದ್ರೆ ಅದೇ ಥರ ಕೆಲಸ ಆಕ್ಕಿತ್ತು.
ತಾವು ವಿ ಜಿ ಡಿ ಕೆಲಸವನ್ನು ಮಾಡ್ತಾ ಇದ್ದೀರಿ. ಇದು ಏನೈತಿ ಎಸ್ಟಿಮೇಷನ್ ಕಾಪಿ ಕೇಳಿದ ನಂತರ ನಾಳೆ ಕೊಡ್ತೀನಿ, ಎಸ್ಟಿಮೇಷನ್ ಕಾಪಿ ಇಡ್ಲಾರ್ದು ಯಾ ಯಾವ ಥರ ನೀವು ಕೆಲಸ ಪ್ರಾರಂಭ ಮಾಡಿ ಮಾಡ್ತಾ ಇದ್ದೀರಿ?
ಇಂಜಿನಿಯರ್ ಸಾಹೇಬ್ರ ಕಡೆ ಇದ್ರಿ ಅಷ್ಟೇ.
ಮತ್ತು ನಿಮಗೆ ಕೆಲಸ ಇಷ್ಟೇ ಕ್ವಾಂಟಿಟಿ ಒಳಗೆ ಕೆಲಸ ಮಾಡಬೇಕು ಅಂತೇಳಿ ಇರುತ್ತೆ, ಮತ್ತು ಅದು ನೋಡ್ಲಾರ್ದು ತಾವು ಹೆಂಗೆ ಅಜ್ಮಾಸ್ ಮ್ಯಾಗ ಕೆಲಸ ಮಾಡ್ತೀರಿ ನೀವು?
ಅಂದ್ರೆ ಅವ್ರಿಗೆ ಎಲ್ಲ ಥರ ಅನುಭವ ರೀ. ಆದ್ರೆ ಅವ್ರು ಕೇಳ್ತೀರಿ ಯಾವ ಕೆಲಸ ಹೆಂಗೆ ಮಾಡ್ಬೇಕು ಅನ್ನೋದು ಕೇಳ್ತೀರಿ.
ಈಗ ಆಲ್ರೆಡಿ ನೀವು ಏನೂ ಇಲ್ಲ ಅಂತ ಹೇಳಿದ್ರೆ ಒಂದು ಫಿಫ್ಟಿ ಮೀಟರ್ ಅಷ್ಟು ಡ್ರೈನೇಜ್ ಪೈಪ್ಲೈನ್ ಹಾಕಿರಿ, ಲೆವೆಲ್ ಇರಾರ್ದು ನೀವು ಕೆಲಸ ಮಾಡ್ಲಾತ್ತೀರಿ, ಮತ್ತು ಲೆವೆಲ್ ಲೆವೆಲ್ ಹಾರಿಸಿರಿ ನೀವು ಇಲ್ಲಿ.
ಇಲ್ಲ ಇಲ್ಲ, ಲೆವೆಲ್ ಅನ್ನೋಕ್ಕಿಂತ ಲೆವೆಲ್ ತೆಗೆದೇ ಹಾಕ್ಬೇಕಾಗಿತ್ತು ರೀ.
ಹಾಂ
ಅವರು ಸಾಹೇಬ್ರು ನಿನ್ನೆ ಬರ್ತೀನಿ ಅಂದಿದ್ರು. ಆದ್ರೆ ಬಂದಿಂದೇ ಲೈನ್ನ ಜೋಡಿಸ್ಬೇಕಂತ ಹೇಳಿದ್ದೆವು. ಲೇಬರ್ ಹಾಗೆ ಸ್ವಲ್ಪ ಪೈಪ್ ಇಟ್ಟಿದ್ರು, ಅದು ತಾತ್ಪೂರ್ತಿಗೆ ಇಟ್ಟರ ಕೆಲಸ ಇನ್ನೂ ಫಿಕ್ಸ್ ಮಾಡಿಲ್ಲ.
ಸಾವಿರ ಫಿಕ್ಸ್ ಅನ್ನೋಕೆ ಏನಿದ್ರಿ, ಪೈಪ್ಲೈನ್ ಅಟ್ಯಾಚ್ ಆಗಿಬಿಟ್ಟಿದ್ರಿ, ಮತ್ತೆ ಅದಕ್ಕೆ ಮತ್ತೆ ತಾತ್ಪೂರ್ತಿಗೆ ಹೆಂಗೆ ಅಂತ ಹೇಳಿ ಹೇಳ್ತೀರಿ?
ಇಲ್ಲ ಇಲ್ಲ, ಏನಂದ್ರ ಅವ್ರು ಇಂಜಿನಿಯರ್ ಸಾಹೇಬರು ಬಂದಿಂದೆ ಲೆವೆಲ್ ತೆಗಿದಿಂದ ಪೈಪ್ ಹಾಕ್ಬೇಕಂತ ಹೇಳಿದೆವು. ನಾವು ಮಧ್ಯಾಹ್ನ ಮೇಲೆ ಸ್ವಲ್ಪ ಹೋಗಿದ್ದೆವು. ಅವ್ರ ಅಂದಾಜ ಹಂಗೆ ಇಟ್ಬಿಟ್ರ. ಈಗ ಆ ಕಾರಣದಿಂದ ಅವ್ರು ಲೈನ್ ಪೈಪ್ ಗೀಪ್ ಎಲ್ಲ ಕಿತ್ತಿ ಅವು ಸ್ವಲ್ಪ ಟೆಂಪರ್ ಕಟ್ಟಂತ ಹೇಳಿದ್ದಿಲ್ಲ, ಆದ್ರೂ ಕಟ್ಟ್ಯಾರ. ಅದನ್ನ ಡ್ಯಾಮೇಜ್ ಮಾಡಿ ಮತ್ತೆ ರಿಟರ್ನ್ ಕಟ್ತೀವಿ.
ಉಸುಕು ಅಥವಾ ಎಮ್ ಸ್ಯಾಂಡ್ ಯೂಸ್ ಮಾಡಬೇಕಾಗಿತ್ತು, ತಾವು ಗಿರಿಟ್ ಯೂಸ್ ಮಾಡ್ತಾ ಇದ್ದೀರಿ, ಅದಕ್ಕೆ
ಆದರೂ ಎಮ್ ಸೆಟ್ ಗಾಡಿ ಹೇಳಿದ್ದೇವೆ ರೀ, ಸ್ವಲ್ಪ ಗಿರಿಟ ತಳದಾಗ ಹೋಗಿಲಕ್ಕ ಹೇಳಿದ್ದೆವು. ಅದೇ ಅದನ್ನೇ ಸ್ವಲ್ಪ ವಾಪರ್ಸ್ಯಾರ. ಆದ್ರೂ ನಾವೆಲ್ಲ ಡ್ಯಾಮೇಜ್ ಮಾಡಿ
ಸ್ವಲ್ಪ ಅನ್ನೋಕೇನು ಸಾಹೇಬ್ರ, ನಾಲ್ಕು ಚೇಂಬರ್ ತಾವು ಮಾಡಿದ್ದೀರಿ, ಪೂರಾ ಗಿರಿಟ್ನಲ್ಲಿ ಕಟ್ಟಿದ್ದೀರಿ.
ಇಲ್ಲ
ಆನಂತರ ಪೈಪ್ಲೈನ್ ತೆಳಗ ಅಂತೇಳಿ ಹಾಕೋದು ಎಲ್ಲರ ಹಾಕಿದ್ದು ಒಂದು ಸ್ವಲ್ಪ ತೋರಿಸ್ರಿ ನೋಡು,
ಇಲ್ಲ ಇಲ್ಲ ಸ್ವಲ್ಪ ಅವ್ರು ಸಾಹೇಬ್ರು ಇಂಜಿನಿಯರ್ ಹೇಳಿದ್ರು, ಇದು ಗಿರೀಟ ಸ್ವಲ್ಪ ಪೈಪಿನ ಬುಡಕ್ಕೆ ಹಾಕ್ಬೇಕಂತ ಹೇಳಿದ್ರು. ಆದ ಕಾರಣ ನಾವು ಏನದ ಎಲ್ಲ ಡ್ಯಾಮೇಜ್ ಮಾಡಿದ್ದೇವಲ್ರಿ, ರಿಟರ್ನ್ ಹೊಳ್ಳಿ ಮಾಡಿಸ್ಬೇಕಲ್ರಿ.
ಒಂದು ಪೈಪ್ ತೆಳಗ ನೀವು ದ ತೋರಿಸ್ರಿ, ನೀವು ಇಂಥಲ್ಲಿ ಗಿರಿಟ್ ಹಾಕಿದ್ದೀನಿ ಅಂಥೇಳಿ ಹೌದಂತೀವಿ ನಾವು.
ಆದ್ರೂ ಸಾಹೇಬರು ಇನ್ನೂ ಬಂದಿಲ್ಲ ರೀ. ಅವರು ಬಂದು ಹೋಗ್ಯಾರ ಮೊದಲ ಅಡ್ಡಾಗ. ಇನ್ನೊಂದು ಬರ್ತೀನಿ ಅಂದ್ರೆ ಅವ್ರು ಯಾವ್ದೋ ಕಾರಣದಿಂದ ಬಂದಿಲ್ಲ. ಆದ್ರೆ ಇವತ್ತು ಅವ್ರು ಬಂದಿಂದ ಹೊಳ್ಳಿ ಲೇನೆಟ್ ತೊಗೊಂಡು ಅದು ಸ್ವಲ್ಪ ಲೆವೆಲ್ ತೆಗೆದು ಅದು ಏನದ ಏನೋ ಸರಿಯಾಗಿ ಮಾಡ್ತೀವಿ.
ಇದು ಎಷ್ಟು ಲಕ್ಷ ರೂಪಾಯಿದು ಇದು ಆಗಿದೆ ಸರ್?
ಇದು ಟೆಂಡ್ರ್ ಇಪ್ಪತ್ತು ಲಕ್ಷದ್ದು
ಜನರಲ್ ಫಂಡ್ ಒಳಗಿದೆ, ಫಂಡ್ ಒಳಗಾಗಿದೆ, ಫಂಡ್ ಫಂಡಿನೊಳಗೆ ಈ ಥರ ಕೆಲಸ ಆಗ್ತಾ ಇದೆ.
ಫಂಡಿನ ಫಂಡಿನ ಫಂಡ್ ತಮ್ಮ ಕೆಲಸ ಒಳ್ಳೆಯದೇ ಮಾಡ್ತೀರಿ. ಸ್ವಲ್ಪ ಎಚ್ ಆರ್ ಬಂಡಿ ಹೊಡ್ರು
ತಮ್ಮ ಹೆಸರು ಸರ್? ಎಚ್ ಆರ್ ಬಂಡಿವಡ್ರು. ಆನಂತರ ಇಂಜಿನಿಯರ್ ಅವ್ರು ಯಾರಾದಾರ ಇದಕ್ಕೆ?
ಸುನಿಲ್ ಅವ್ರ ಅದೇ ಹೆಸರು ಏನಾದ್ರಿ, ಸುನಿಲ್ ಸುನಿಲ್ ಇಂಜಿನಿಯರ್, ಸುನಿಲ್ ಸುನಿಲ್ ಇಂಜಿನಿಯರ್.
ಹಾಂ, ಇವ್ರ ಕಾಂಟ್ರಾಕ್ಟರ್ ಕೆಲಸ ತಾವು ಏನು ಮಾಡಬೇಕು ಏನಿಲ್ಲ, ನಮಗೆ ಏನೈತಿ ಎಸ್ಟಿಮೇಷನ್ ಕಾಪಿ ಕೇಳಿದ್ರು ಅವ್ರು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ನಾಳೆ ಬರ್ರಿ ನಾಳೆ ಕೊಡ್ತೀನಿ, ಇಂಜಿನಿಯರ್ ಬಲ್ಲಿ ಇದೆ, ಬರೀ ನಮಗೇನೈತಿ ವರ್ಕ್ ಆರ್ಡರ್ ಕಾಪಿ ಕೊಟ್ಟಿದ್ದಾರೆ, ಈ ವರ್ಕ್ ಆರ್ಡರ್ ಕಾಪಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಾವು ಕೆಲಸ ಎದರ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀರಿ, ಏನು ನೋಡಿ ಕೆಲಸ ಪ್ರಾರಂಭ ಮಾಡ್ತಾ ಇದ್ದೀರಿ, ಏನು ಕೆಲಸ ಆಗಬೇಕು, ಅದರೊಳಗೆ ಏನೇನು ಹಾಕಬೇಕು ಏನೇನಿಲ್ಲ, ಸಿಮೆಂಟ್ ಕ್ವಾಂಟಿಟಿ ಎಷ್ಟು ಇರಬೇಕು, ಇವು ಯಾವುದೋ ಥರ ಅದರೊಳಗೆ ಮೆನ್ಷನ್ ಇರುತ್ತೆ. ಬಟ್ ಇವ್ರು ತೋರಿಸಲಾರ್ದ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಮಟ್ಟಿಗೆ ಕಳಪೆ ಕಾಮಗಾರಿಕೆ ಆಗ್ತಾ ಇದೆ ತಾವೇ ವೀಕ್ಷಿಸಿ. ಆರ್ ಒನ್ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.